ಯೂಟ್ಯೂಬ್ ಅನ್ನುವುದು ಸಮುದ್ರ ಇದ್ದಂತೆ, ಧೈರ್ಯದಿಂದ ಈಜಿ ಈಜಿ ದಡ ಸೇರುವುದೇ ಒಂದು ಒಂದು ಸಾಹಸ ಕೆಲಸ ಕೆಲಸ ಹೇಳಬಹುದು. ಯೂಟ್ಯೂಬ್ ಜರ್ನಿ ಬಗ್ಗೆ ನಿಮ್ಮೊಟ್ಟಿಗೆ ಇಂದಿನ ವಿಡಿಯೋದಲ್ಲಿ ಮಾತುಕತೆ. ಬನ್ನಿ ಬನ್ನಿ, ಪೂರ್ತಿ ನೋಡಿ ನೋಡಿ, ಎಲ್ಲರ ಸಪೋರ್ಟ್ ಹೀಗೆ ಇರಲಿ. ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs. YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇದು ಬಂದು ಶುಕ್ರವಾರದ ಸಂಜೆಯ ವಿಡಿಯೋನ ನಿಮ್ಮ ಮುಂದೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಗನೇ, ಏ ಮಗು, ಟೈಮ್ ಎಷ್ಟು ನೋಡಿ? 6 ಗಂಟೆಗೆ ಒಂದು 10 ನಿಮಿಷ ಮಾತ್ರ ಬಾಕಿ ಇದೆ. ಇವತ್ತು ಒಂದು ರಿಕ್ವೆಸ್ಟ್ ವಿಡಿಯೋ ಅಂತ ನೆನ್ಕೊಳ್ಳಿ. ಕೇಳ್ತಾ ಇದ್ರಿ, ನಿಮ್ಮ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಿ ಅಕ್ಕ ಅಂತ ಕೂಡ ಕೇಳ್ತಿದ್ರಿ. ಎಂದಿನಂತೆ ಬ್ಲಾಕ್ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಾಡಿಕೊಂಡು ನಿಮ್ಮ ಜೊತೆ ಇವತ್ತು ಮಾತನ್ನು ಮುಂದುವರಿಸ್ತೀನಿ. ಒಂದು ವಿಷಯವಾಗಿ, ಒಂದು ಕೋರ್ಟ್ ವಿಷಯವಾಗಿ ನಾನು ಸತತವಾಗಿ ಒಂದೂವರೆ ತಿಂಗಳಿಂದ ಓಡಾಡ್ತಾ ಇರುವಂಥದ್ದು ನಿಮಗೆ ಗೊತ್ತು. ಇವತ್ತು ಕೂಡ ಕೋರ್ಟ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ 3 ಗಂಟೆ ಆಯಿತು. ಬಂದು ಬರ್ತಾ ಚಿಕನ್ ತೊಗೊಬಂದು ಮಕ್ಕಳಿಗೆ ಚಿಕನ್ ಗ್ರೇವಿ ಮಾಡಿ, ವೈಟ್ ರೈಸ್ ಮಾತ್ರ ಮಾಡಿ ಮಕ್ಕಳು ಊಟ ಕೊಟ್ಟೆ. ಇಬ್ಬರು ಮಕ್ಕಳು ಕೂಡ ಮನೇಲೇ ಇದ್ದರು. ಅವ್ರಿಗೆ ಊಟ ಕೊಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವತ್ತಿನ ಒಂದು ವಿಡಿಯೋನ ಮಾಡೋಣ ಅಂತ ಹೇಳಿ ಇವಾಗ ಅಡುಗೆ ಮನೆಯಿಂದಲೇ ನನ್ನ ವಿಡಿಯೋ ಶುರುವಾಗೋದು ಯಾವಾಗಲೂ ಕೂಡ. ಅನ್ನಪೂರ್ಣೇಶ್ವರಿ ನೆಲೆಸಿರುವಂತಹ ಒಂದು ಪವಿತ್ರವಾದ ಮನೆಗಳಲ್ಲಿ ಸ್ಥಳ ಅಂದರೆ ಅದು ಅಡುಗೆ ಮನೆಯೇ. ಹೆಣ್ಮಕ್ಳಿಗೆ ಒಂದು ಅರಮನೆ ಥರ ಅಲ್ವಾ? ಅಲ್ಲಿಂದಲೇ ನನ್ನ ಪ್ರತಿ ವಿಡಿಯೋ ಕೂಡ ಶುರುವಾಗುತ್ತೆ. ಬ್ಲಾಕ್ ಕಾಫಿ ಮಾಡಿಕೊಂಡು ಹೊರಗಡೆ ಕೂತ್ಕೊಂಡು ನಿಮ್ಮ ಜೊತೆ ನನ್ನ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ ಹೇಳಿ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಚಾನಲ್ಗೆ ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಖಂಡಿತ ಬೇಕು. ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಪಕ್ಕದಲ್ಲೇ ಬರುವಂಥ ಬೆಲ್ ಐಕಾನನ್ನು ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ಕೆಲವರು ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡಬೇಡಿ, ಸಬ್ಸ್ಕ್ರೈಬ್ ಬಟನನ್ನು ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಈ ನಿಮ್ಮ ಚಾನಲ್ಗೆ ಬೇಕು. ಹಾಗೆ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳು ಕಾಣಿಸ್ಬೇಕು. ಲೈಕ್ ಹೆಚ್ಚಿಗೆ ಬಂದಾಗ ನನಗೆ ಅದೊಂದು ಸ್ಫೂರ್ತಿ ಅಂತ ಅಂದ್ಕೊಳ್ತೀನಿ. ಇನ್ನೂ ಹೆಚ್ಚಿಗೆ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಒಂದು ಸ್ವಲ್ಪ ಜನಕ್ಕೆ ನಿಮ್ಮ ಕಡೆಯಿಂದ ವಿಡಿಯೋಗಳನ್ನ ಶೇರ್ ಮಾಡಿ, ಆಯಿತಾ? ಬನ್ನಿ, ಬ್ಲ್ಯಾಕ್ ಕಾಫಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿನೀರು ಕೂಡ ಬಿಸಿಯಾಗಿದೆ. ಕಾಫಿ ಮಾಡಿಕೊಂಡು ಹೊರಗಡೆ ಕೂತು ಮಾತಾಡೋಣ. ಕಾಫಿ ಪೌಡ್ರು ಮತ್ತು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಬಿಸಿ ನೀರು ಕೂಡ ಬಿಸಿ ಆಗಿದೆ.
ಗ್ಲಾಸು ಮೊನ್ನೆ ತೊಗೊಂಡನಲ್ಲ, ಇದು ಒಂದು ಸ್ವಲ್ಪ ಬಿಸಿ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ, ಅದಕ್ಕೆ ನಾನು ಈ ಥರ ಕಪ್ಗೆ ಹಾಕ್ಕೊಳ್ಳೋಣ ಅಂತ ಹೇಳಿ. ಬನ್ನಿ, ಕಪ್ಪು ಬ್ಲ್ಯಾಕು, ಕಾಫಿನೂ ಬ್ಲ್ಯಾಕು, ನಿಮಗೆ ಏನೂ ಕಾಣಿಸ್ತಿಲ್ಲ, ನೀರು ಥರ ಕಾಣಿಸ್ತಾ ಇರ್ಬೋದು. ಬನ್ನಿ ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಬ್ಲ್ಯಾಕ್ ಕಾಫಿನ ಕುಡಿಯೋಣ. ನೋಡಿದ್ರಿ, ನನ್ನ ಡೈನಿಂಗ್ ಟೇಬಲ್ ಹತ್ರ ಬಂದ್ರೇ ಸಮಾಧಾನ. ಬ್ಲ್ಯಾಕ್ ಕಾಫಿ ಕೂಡ ಬಿಸಿ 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 ಇದೆ. ಒಂದು 5 ನಿಮಿಷ ಬಿಡ್ತೀನಿ. ಹೊರಗಡೆ ಗಣಪತಿ ದರ್ಶನನೂ ಕೂಡ ನಿಮಗೆ ಮಾಡಿಸ್ದೆ. ನಂಬರ್ ಕಾಣಿಸ್ತಿದೆ, ಎಷ್ಟೋ ಜನ ತುಂಬ ಅಬ್ಸರ್ವ್ ಮಾಡ್ತೀರಿ ಎಲ್ಲ ಕೂಡ. ಹಾಗೆ ಸ್ನೇಹಿತರೆ, ಇವತ್ತು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಹಾಗೆ ತಮ್ಮನಲ್ಲಿ ನೋಡಿದಿರಿ, 3 ಅನ್ನೋ ನಂಬರ್ ನನಗೆ ಬಿಡದ ನೆಂಟು ಥರ ಆಗೋಗಿದೆ. ತುಂಬ ಅಪ್ ಆ್ಯಂಡ್ ಡೌನ್ಸ್, ಒಂದು ಸಂತೋಷ ಸುದ್ದಿ, ಇನ್ನೊಂದು ಬಹಳ ಸಿಡಿಲಂಥ ಸುದ್ದಿ. ಆ ನಂಬರ್ ಮೂಲಕ ನಾನು ಕೇಳ್ತಾನೆ ಹೋಗ್ತಾ ಇದ್ದೀನಿ. ಅಂದರೆ ಹೇಳ್ತೀನಿ ಏನು ಅಂತ ಹೇಳಿ. ತುಂಬ ಜನ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಕೇಳಿದ್ರಿ ಅಕ್ಕ, ಹೊಸಬ್ರು ಬಂದಿರೋರು ಕೇಳಿದ್ರು, ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಗೊತ್ತಿಲ್ಲದೆ ಇರೋರು ಸಹ ನನ್ನ ಜೊತೆ ಮಾತಾಡಿದ್ರು. ತುಂಬ ಕಾಲ್ ಬಂತು. ಒಂದು ವಿಡಿಯೋದಿಂದ ಇದೆಲ್ಲ ಬರೋಕ್ಕೆ ಸಾಧ್ಯ ಆಗಿರೋದು ನನಗೆ. ಆ ಒಂದು ವಿಡಿಯೋ ವೈರಲ್ ಆಯಿತು, ಒಂದು 49-50 ಸಾವಿರ ಹತ್ತತ್ರ ರೀಚ್ ಆಗ್ತಾ ಇದೆ. ಆ ವಿಡಿಯೋಯಿಂದನೇ ತುಂಬ ಕಾಲ್ ಬಂದಿರುವಂಥದ್ದು, ತುಂಬ ಜನ ಖುಷಿಯಿಂದ. ಅದರಲ್ಲೂ ಕೂಡ ನೀವು ನಂಬ್ತೀರಾ, 60 ಏಜ್ನವರು ನಂಗೆ ತುಂಬ ಕಾಲ್ ಮಾಡಿದ್ರು. ತುಂಬ ಖುಷಿ ಆಯಿತು. ಅವರೆಲ್ರಿಗೂ ವಿಡಿಯೋ ಸಿಗ್ತಾ ಇದೆ, ನನ್ನನ್ನು ಇಷ್ಟಪಡ್ತಾ ಇದ್ದಾರೆ, ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಹಾಗೂ ಖುಷಿ ಅಂತ ಕೂಡ ಅನಿಸುತ್ತೆ. ಹೀಗಾಯಿತು ಜರ್ನಿ. ಯೂಟ್ಯೂಬ್ ಅನ್ನೋದು ಒಂದು ಸೋಷಿಯಲ್ ಮೀಡಿಯಾ ಒಂದು ಪ್ಲಾಟ್ಫಾರ್ಮ್, ಹೌದು, ನಿಮ್ಮೆಲ್ರಿಗೂ ಸಹ ಗೊತ್ತು. ಯೂಟ್ಯೂಬ್ನ ಶುರು ಮಾಡಿ ಯೂಟ್ಯೂಬ್ಗೆ ಬಂದು ನಾನು 5 ವರ್ಷ ಆಗಿದೆ. 5 ವರ್ಷ ಹೇಳ್ಕೊಳ್ಳೋದಕ್ಕೆ ಒಂದು ಖುಷಿ ಅಂತ ಕೂಡ ಅನಿಸುತ್ತೆ. ಮುಂಚೆ ಹೇಳ್ತೀನಿ ಅಂದರೆ ಯೂಟ್ಯೂಬ್ ಅಂದರೆ ನನಗೆ ಗೊತ್ತಿಲ್ಲ. ಫೇಸ್ಬುಕ್ಕನ್ನ ಯೂಸ್ ಮಾಡ್ತಾ ವಾಟ್ಸಪ್ಪು ಕೂಡ ತುಂಬ ಕಡಿಮೆ ಯೂಸ್ ಮಾಡ್ತಾ ಇದ್ದಂಥದ್ದು. ಯೂಟ್ಯೂಬ್ ಅಂದರೆ ನನಗೆ ನಿಜವಾಗ್ಲೂ ಮೊಬೈಲಲ್ಲಿ ಒಂದು ಯೂಟ್ಯೂಬ್ ಆ್ಯಪ್ ಇದೆ, ಅಲ್ಲಿ ಈ ಥರ ಎಲ್ಲ ವೀಡಿಯೋಸ್ಗಳು ಬರುತ್ತೆ. ಹಾಗೆ ಈ ರೀತಿ ಎಲ್ಲ ಯೂಟ್ಯೂಬಲ್ಲಿ ನಾವು ಚೆಕ್ ಮಾಡಬಹುದು, ರೆಸಿಪಿಗಳನ್ನ ನೋಡಬಹುದು ಅಂತ ಖಂಡಿತ ನನಗೆ ಗೊತ್ತಿರಲಿಲ್ಲ. ಹಿಂಗಿತ್ತು ಲೈಫ್ ಅಂದಾಗ ಇವತ್ತು ಯೂಟ್ಯೂಬ್ ಒಂದಿಗೆ 5 ವರ್ಷದ ಒಡನಾಟ ನನಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ಯೂಟ್ಯೂಬೇ ಗೊತ್ತಿಲ್ಲ ಅನ್ನೋರು ಇಷ್ಟು ಒಂದು ಒಡನಾಟ ಇಟ್ಕೊಂಡಿದ್ದೀನಿ ಅಂದರೆ ತುಂಬ ಸಂತೋಷ ಆಗುತ್ತೆ. ಹತ್ತತ್ರ 70 76-77 ಸಾವಿರ ಸಬ್ಸ್ಕ್ರೈಬರ್ನ ಪಡ್ಕೊಂಡಿದ್ದೆ ನಾನು ಮತ್ತೊಂದು ಚಾನಲಲ್ಲಿ. ನಿಜವಾಗ್ಲೂ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ನ ಪಡ್ಕೊಳ್ಳೋದಕ್ಕೂ ಕೂಡ ತುಂಬ ಎಫರ್ಟನ್ನು ಹಾಕಬೇಕು, ಅಷ್ಟು ಸುಲಭವಾಗಿ ಬರೋದಿಲ್ಲ. ಗೊತ್ತಿದೆ ಯೂಟ್ಯೂಬ್ ನಡೆಸ್ತಾ ಇರುವಂಥವ್ರಿಗೆ ಹೇಗೆಲ್ಲ ಸಫರ್ ಪಡ್ತಾರೆ, ಒಂದು ಕಂಟೆಂಟನ್ನ ಕ್ರಿಯೇಟ್ ಮಾಡೋದಾಗಲಿ, ಅದು ಜನಗಳಿಗೆ ತಲುಪುತ್ತಾ ಅನ್ನೋದಾಗಲಿ, ತಲುಪು ಸಹ ನಮ್ಮನ್ನು ಇಷ್ಟಪಡ್ತಾರೆ, ನನ್ನ ಚಾನಲಲ್ಲಿ ಉಳ್ಕೋತಾರೆ ಅನ್ನೋದು ಕೂಡ ತುಂಬ ಕಷ್ಟ ಇದೆ. ಈಗಂತೂ ಬಿಡಿ, 5 ವರ್ಷದ ಹಿಂದೆ ಅಷ್ಟಾಗಿ ಯೂಟ್ಯೂಬಲ್ಲಿ ಚಾನಲ್ ಕ್ರಿಯೇಟ್ ಮಾಡಿದವರು ತುಂಬ ಕಡಿಮೆ ಇದ್ದರು. ಈಗ ಬಿಡಿ, ಎಲ್ಲರೂ ಯೂಟ್ಯೂಬ್ ಚಾನಲ್ಗಳ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಎಲ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ, ಅರ್ನಿಂಗ್ ಪ್ಲ್ಯಾಟ್ಫಾರ್ಮ್ ಆಗಿ ಅವರು ಯೂಸ್ ಮಾಡ್ಕೊಳ್ತಿದ್ದಾರೆ. ಈಗ ತುಂಬ ಕಾಂಪಿಟೇಷನ್ ಇದೆ, ತುಂಬ ತುಂಬ ಇದೆ. ಮುಂಚೆ ಅಂದರೆ 5 ವರ್ಷ ಹಿಂದೆ ಹೇಳಬೇಕು ಅಂದರೆ ಕನ್ನಡ ಯೂಟ್ಯೂಬರ್ಸ್ಗಳು ತುಂಬ ಬೆರಳೆಣಿಕೆಯಷ್ಟು ಮಾತ್ರ ಇದ್ದರು. ಹಿಂದಿಲಿ ತುಂಬ ಇತ್ತು, ಹಿಂದಿಲಿ ತುಂಬ ಜನ ಯೂಟ್ಯೂಬರ್ಸ್ಗಳು ಯೂಟ್ಯೂಬ್ ವ್ಲಾಗ್ ಆಗಲಿ, ಟೆಕಿಂಗ್ ಚಾನಲ್ಗಳಾಗಲಿ, ಈ ಥರ ತುಂಬ ಚಾನಲ್ಗಳನ್ನ ಹಿಂದಿಲಿ ತುಂಬ ಫೇಮಸ್ ಇತ್ತು. ನಮ್ಮ ಕನ್ನಡದಲ್ಲಿ ಒಂದು ಸ್ವಲ್ಪ ಕಡಿಮೆ ಇತ್ತು. ಈಗ ತುಂಬ ಜನ ಯೂಟ್ಯೂಬ್ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಎಷ್ಟೋ ಹೆಣ್ಮಕ್ಳು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ ಯೂಟ್ಯೂಬನ್ನು ಒಂದು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು. ಹಿಂಗಿತ್ತು ಆಗ ಒಂದು ತುಂಬ. ಆಗಲೂ ಕೂಡ ನಾನು ಡೈಲಿ ಬ್ಲಾಗ್ ವಿಡಿಯೋ ಮಾಡಬೇಕು ಅಂತ ಹೇಳಿ ಅಮ್ಮು ಲಾಗಿನ್ ಮೈಸೂರು ಅಂತ ಹೇಳಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡೆ. ನಮ್ಮನೆಯವರು ಹೇಳ್ಕೊಳ್ಳೇಬೇಕು, ತುಂಬ ಸಪೋರ್ಟ್ ಮಾಡ್ತಿದ್ರು. ತುಂಬ ನನ್ನ ಬಗ್ಗೆ ಅವ್ರಿಗೆ ಎಲ್ಲಿಲ್ಲದ ಅಭಿಮಾನ ಖಂಡಿತ ಇತ್ತು. ಮನೆಯಲ್ಲೇ ಅಭಿಮಾನ ಇರಬೇಕು ಫಸ್ಟು. ಅಭಿಮಾನ ಇದ್ದಾಗ ಹೆಣ್ಮಕ್ಳು ಏನು ಬೇಕಾದ್ರೂ ಸಾಧನೆ ಮಾಡ್ತಾರೆ ಅನ್ನೋದು ಸತ್ಯ. ಹಿಂಗಿತ್ತು. ನಮ್ಮ ಮನೆಯವರು ತುಂಬ ಸಪೋರ್ಟ್ ಮಾಡ್ತಿದ್ರು, ತುಂಬ ಏನು ಯಾವ ರೀತಿ ಇರಬೇಕು ಎಲ್ಲ ಕೂಡ ಅವರು ನನಗೆ ಹೇಳ್ಕೊಡ್ತಾಯಿದ್ರು. ಮುಂಚೆ ಹೇಳ್ತೀನಿ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ನಮ್ಮ ತಂದೆನ ಕಳ್ಕೊಂಡಿರ್ತೀನಿ ನಾನು, ತುಂಬ ನೋವಲ್ಲಿರ್ತೀನಿ. ಆ ಸಂದರ್ಭ, ಆಗಿನ ಒಂದು ಸಂದರ್ಭ, ನನ್ನ ತಂಗಿ, ಚಿಕ್ಕ ತಂಗಿ ದೀಪಾ ಅಂತ ಹೇಳಿ ಅವಳ ಒಂದು ಒತ್ತಾಯದ ಮೇರೆಗೆ ನಾನು ಯೂಟ್ಯೂಬ್ಗೆ ಬರೋದು. ಅವಳೇ ಹೇಳೋದು, ನೀನು ಬೋಲ್ಡಾಗಿ ಮಾತಾಡ್ತೀಯ, ಅಡುಗೆಗಳೆಲ್ಲ ಚೆನ್ನಾಗಿ ಮಾಡ್ತೀಯಾ, ಯಾಕೆ ನೀನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೋಬಾರ್ದು, ಮಾಡ್ಕೋ ನೀನು, ನಿನ್ನ ಕೈಲಿ ಸಾಧ್ಯ ಆಗುತ್ತೆ ಮಾಡು ಅಂತ ಹೇಳಿ ನನಗೆ ಒತ್ತಡ ಹೇರಿದಂಥವಳು ನನ್ನ ತಂಗಿ. ಆ ಹೇಳ್ತಾಳೆ ಹೇಳಿ 6 ತಿಂಗಳು ನಾನೇನು ಯೂಟ್ಯೂಬ್ ಕಡೆ ಮುಖನೂ ಮಾಡಲ್ಲ, ಚೆಕ್ಕು ಮಾಡೋಕ್ಕೆ ಬರೋದಿಲ್ಲ ನಾನು. ಒಂದು 6 ತಿಂಗಳಾದಮೇಲೆ ಮನ್ಸು ಅನಿಸುತ್ತೆ, ಯಾಕೆ ನಾನು ಯೂಟ್ಯೂಬ್ನ ಚಾನಲ್ನ ಶುರು ಮಾಡಬಾರ್ದು ಅಂತ ಹೇಳಿ ಶುರು ಮಾಡ್ಕೊಳ್ತೀನಿ. ಅಮ್ಮು ಲಾಗಿನ್ ಮೈಸೂರು ಅಂತ ಇರುತ್ತೆ. ಅಮೋಘ್ ನನ್ನ ಮಗನ ಹೆಸರಲ್ಲಿ ನಾನು ಚಾನಲ್ನ ಅಮ್ಮು ಅಂತ ಹೇಳ್ತೀನಿ. ಇವತ್ತಿಗೂ ನಾನು ಸ್ವಲ್ಪ ಸ್ವಲ್ಪ ಜನಕ್ಕೆ ಚಿರಪರಿಚಿತ ಅಂತ ಹೇಳಿದ್ರೆ ಅಮ್ಮು ಅಕ್ಕ ಅಂತಲೇ ಹೇಳಿ. ತುಂಬ ಹೆಣ್ಮಕ್ಳು ಆಗಿನ ಸಂದರ್ಭದಲ್ಲಿ ನನ್ನ ಚಾನಲಲ್ಲಿ ಯಾರೆಲ್ಲ ಇದ್ದರು ಅವ್ರಿಗೆಲ್ರಿಗೂ ಪರಿಚಿತ ಅಂತ ಹೇಳಿದ್ರೆ ಅಮ್ಮು ಅಕ್ಕ. ಈಗಲೂ ಕೂಡ ಫೋನ್ ಮಾಡಿದಾಗ ಅಮ್ಮು ಅಕ್ಕ ಅಂತಲೇ ಮಾತಾಡ್ತಾರೆ.
ಅಮ್ಮು ವ್ಲಾಗ್ ಇನ್ ಮೈಸೂರು ಅಂತ ಮಾಡಿಕೊಂಡೆ. ಒಂದು 4 ತಿಂಗಳು ಅದೇ ಹೆಸರಲ್ಲಿ ರನ್ ಆಯಿತು. ಅದಾದ ಮೇಲೆ ರಾಯರ ಅನುಗ್ರಹ, ನನ್ನ ಅಂತರಂಗ ದೈವ ರಾಯರು ಅಂತ ಹೇಳ್ತೀನಲ್ವ, ಅವರ ಒಂದು ಮಹಿಮೆಯ ವಿಡಿಯೋ ಎಷ್ಟೋ ಜನ ಸಬ್ಸ್ಕ್ರೈಬರ್ನ ನನ್ನ ಚಾನಲ್ಗೆ ತಂದುಕೊಡ್ತಾರೆ. ಆಮೇಲೆ ಸಂಪೂರ್ಣವಾಗಿ ಡೈಲಿ ಬ್ಲಾಗ್ ವಿಡಿಯೋ ಆಗ್ತಿದ್ದವಳು ರಾಯರ ವಿಷಯವಾಗೇ ಪರಿಪೂರ್ಣವಾದ ಮಾಹಿತಿನ 5 ವರ್ಷದ ಹಿಂದೆಯೇ ನನ್ನ ಚಾನಲ್ ಮೂಲಕ ಶುರುವಾಗುತ್ತೆ. ಆವಾಗ ಬರ್ತಾರೆ ನೋಡಿ ರಾಯರ ಭಕ್ತರು ಅಂತ ಹೇಳ್ಕೊಂಡವರು, ರಾಯರ ಮಕ್ಕಳು ಅಂತ ಅಂದ್ಕೊಳ್ಳೋರು ಎಲ್ಲರೂ ಸಹ ನನ್ನ ಚಾನಲ್ನ ತುಂಬ ಚೆನ್ನಾಗಿ ಎಂಕರೇಜ್ ಮಾಡ್ತಾ ಬೆಳ್ಕೊಂಡು 76-77 ಸಾವಿರ ಚಂದಾದಾರರು ನನ್ನ ಚಾನಲಲ್ಲಿ ಉಳ್ಕೋತಾರೆ. 76-77 ಸಾವಿರ ನನ್ನ ಚಾನಲ್ ಟೆಕ್ನಿಕ್ ಇಶ್ಯೂಯಿಂದ ರಿಮೂವ್ ಆಗೋ ಟೈಮಲ್ಲಿ ಇದ್ದಂಥದ್ದು. ಅರ್ಥ ಮಾಡಿಕೊಂಡ್ರೆ ತಿಳ್ಕೊಂಡಿರೋರು ಗೊತ್ತು, ಅಷ್ಟು ಜನನ ಸಂಪಾದನೆ ಮಾಡೋದಕ್ಕೆ ಎಷ್ಟೆಲ್ಲ ಶ್ರಮನ ನಾವು ಪಟ್ಟಿರ್ತೀವಿ ಅಂತ ಹೇಳಿ. ಅದೊಂದು ಚಾಪ್ಟರ್ ಆಯಿತು. 3 ಅಂತ ಹೇಳಿದೆ. 3 ಅನ್ನೋದು ನಂಟು ಇದೆಯಲ್ಲ, ನನ್ನನ್ನು ಬಿಡಲ್ಲ ಅದು ಅಂದ್ಕೊಳ್ತೀನಿ. ನಾವು ಮದುವೆ ಆಗಿದ್ದು 3ನೇ ತಾರೀಕು ಡಿಸೆಂಬರ್ 3. ನಮ್ಮ ಮನೆಯವ್ರನ್ನ ಕಳ್ಕೊಂಡಿದ್ದು ಮಾರ್ಚ್ 3. ನೋಡಿ, 3 ಅನ್ನೋ ಸಂಖ್ಯೆ ನಿಮಗೆ ಹೇಗೆ ಹೇಳ್ತಾ ಇದ್ದೀನಿ, ಪಡ್ಕೊಂಡಿದ್ದು ಕಳ್ಕೊಂಡಿದ್ದು ಎಲ್ಲ ನಂಬರಲ್ಲಿ ಕೂತಿದೆ ನನಗೆ. ಡಿಸೆಂಬರ್ 3 ಮದುವೆಯಾಗಿ ನಮ್ಮ ಮನೆಯವರೊಟ್ಟಿಗೆ 25 ವರ್ಷ ಒಂದು ಸುಂದರವಾದ ಒಂದು ಸಂಸಾರ 25 ವರ್ಷ ನಡ್ಕೊಂಡ್ಬರುತ್ತೆ. 3ನೇ ತಾರೀಕು ನಮ್ಮ ಮನೆಯವ್ರನ್ನ ಕಳ್ಕೊಂಡಿದ್ದು ಮಾರ್ಚ್ 3. ಈ ನಿಮ್ಮ ಚಾನಲ್ SARITHA SANNIDI VLOGS ಅನ್ನೋ ಚಾನಲ್ನ ನಾನು ಕ್ರಿಯೇಟ್ ಮಾಡಿರೋದು ನನಗೇ ಗೊತ್ತಿಲ್ಲ, ನಿಜ ಹೇಳಬೇಕು ಅಂದರೆ ನನಗೇ ಗೊತ್ತಿಲ್ಲ. ಡೇಟನ್ನ ಚೆಕ್ ಮಾಡಿದ್ರೆ ಇವಾಗ ನೋಡ್ತಾ ಇದ್ದೀನಿ, ನವೆಂಬರ್ 3ನೇ ತಾರೀಕು ಈ ನಿಮ್ಮ ಚಾನಲ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ನೋಡಿ, ಆ 3 ಅನ್ನೋ ನಂಬರು ಎಷ್ಟು ಅಪ್ ಆ್ಯಂಡ್ ಡೌನ್ಸ್ ಕೊಡ್ತಾ ಇದೆ ನನಗೆ ಅಂತ ಹೇಳಿ. ಖುಷಿನೇ ಕೊಟ್ಟಿದೆ, ಅಷ್ಟೇ ಡೌನು ಕೂಡ ನನಗೆ ಆ ನಂಬರಿಂದ ಪಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಹಿಂಗಿದೆ ಚಾನಲ್ ಟೆಕ್ನಿಕ್ ಇಶ್ಯೂಯಿಂದ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಬರೀ ಚಾನಲ್ ಆಗಿರಲಿಲ್ಲ, ಒಂದು ದೊಡ್ಡ ಕುಟುಂಬ ಆಗಿತ್ತು, ಒಂದು ದೊಡ್ಡ ಬಳಗ ಕೂಡ ನನ್ನ ಜೊತೆ ಹೆಣ್ಮಕ್ಳಿದ್ರು. ತುಂಬ ಒಳ್ಳೊಳ್ಳೆ ಕಾರ್ಯಗಳನ್ನ ಆ ಚಾನಲ್ ಮೂಲಕ ನಾನು ನೆರವೇರಿಸಿದ್ದೀನಿ. ರಾಯರ ಅನುಷ್ಠಾನಗಳಾಗಲಿ, ಹೇಗೆ ಅಂತ ಹೇಳಿದ್ರೆ ಪುಟ್ಟ ಪುಟ್ಟ ಅನುಷ್ಠಾನ ಹೇಳ್ಕೊಡ್ತಾ ಇದ್ದಿದ್ದು, ಆದರೆ ನಡೀತಾ ಇದ್ದಿದ್ದು ಅದ್ಭುತ. ರಾಯರ ಮಹಿಮೆನೇ ಮಾಡ್ತಾಯಿದ್ರು. ತುಂಬ ಒಡನಾಟ ಇತ್ತು. ತುಂಬ ಹೆಣ್ಮಕ್ಳು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದನೂ ಕೂಡ ನನ್ನ ಚಾನಲ್ನ ವೀಕ್ಷಣೆ ಮಾಡಿ ನನ್ನ ನಂಬರ್ನ ಆವಾಗಲೇ ಶೇರ್ ಮಾಡ್ಕೊಂಡಿದ್ದೆ. ಒಂದು ಬಳಗ ಕೂಡ ಇತ್ತು, ಗ್ರೂಪ್ಗಳು ಮಾಡಿಕೊಂಡು ಹೆಣ್ಮಕ್ಳು ರಾಯರ ಸೇವೆ ಅಂತ ಹೇಳಿ ನೊಂದವ್ರಿಗೆ, ಕಷ್ಟದಲ್ಲಿರೋರ್ಗೂ ಕೂಡ ತುಂಬ ಸೇವೆ ಮಾಡಿದ್ದಾರೆ ಹೆಣ್ಮಕ್ಳುಗಳಾಗಲಿ. ನನ್ನ ಚಾನಲ್ನ ವೀಕ್ಷಣೆ ಮಾಡುವಂಥವ್ರು ಎಲ್ಲರೂ ಸಹ ತುಂಬ ಸಪೋರ್ಟ್ ಮಾಡಿ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಂಥ ಚಾನಲ್ ನನ್ನ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ ಅಂತ ಹೇಳ್ತೀನಿ.
ಕಳ್ಕೊಂಡಾಗ ಹೇಳ್ತಾರಲ್ಲ, ಪ್ರತಿ ಮನುಷ್ಯರ ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, ಪ್ರತಿ ಮನುಷ್ಯರ ಜೀವನದಲ್ಲಿ ಇದ್ದೇ ಇರುತ್ತೆ. ಅದು ಯಾವಾಗ ಬರುತ್ತೆ ಏನಾಗುತ್ತೆ ಅಂತ ಗೊತ್ತಿರಲ್ಲ ಅಷ್ಟೇ. ಕಳ್ಕೊತೀನಿ ನಮ್ಮ ಮನೆಯ ಅಂತ ಮಾಣಿಕ್ಯದಂಥ ಮನುಷ್ಯ, ಬಂಗಾರದಂಗೆ ಇದ್ದಂಥವ್ರನ್ನ ದಿಢೀರಂತ ನಾನು ಕಳ್ಕೊತೀನಿ. ಆ ನೋವಲ್ಲೇ ನೊಂದು ಬೆಂದಿರ್ತೀನಿ ನಾನು, ಮಾನಸಿಕವಾಗಿ ತುಂಬ ನೊಂದೋಗಿರ್ತೀನಿ. ಅದೇ ಸಮಯದಲ್ಲಿ ಮಾರ್ಚ್ 3ಕ್ಕೆ ನಮ್ಮ ಮನೆಯವ್ರನ್ನ ಕಳ್ಕೊಳ್ತೀನಿ. ಈಗ 2 ತಿಂಗಳ ಹಿಂದೆ ನನ್ನ ಚಾನಲ್ ಇದ್ದಕ್ಕಿದ್ದಂಗೆಲ್ಲೇ ರಿಮೂವ್ ಆಗುತ್ತೆ. ನನಗೊಂದು ಸಣ್ಣ ಸುಳಿವು ಕೂಡ ಅದರಲ್ಲಿ ಗೊತ್ತಿರಲಿಲ್ಲ. ಒಂದೇ ಒಂದು ಟೆಕ್ನಿಕ್ ಇಶ್ಯೂ ಅಷ್ಟೇ, ಬೇರೆ ಏನು ಬೇರೆ ಯಾರಿಂದಲೂ ಅಲ್ಲ, ಅದು ಟೆಕ್ನಿಕ್ ಒಂದು ಇಶ್ಯೂಯಿಂದ ತುಂಬ ಚಾನಲ್ಗಳು ಆ ಥರ ಆಯಿತು. ಅದ್ರಲ್ಲಿ ನನ್ನ ಚಾನಲ್ ಕೂಡ ಸೇರ್ಕೋತು ಅಂತ ಅಂದ್ಕೊಳ್ತೀನಿ. ಯಾವುದೇ ದೊಡ್ಡ ಅಪರಾಧ ಅಂತ ಏನಿಲ್ಲ, ಸಣ್ಣ ಒಂದು ಟೆಕ್ನಿಕ್ ಪ್ರಾಬ್ಲಮ್ ಅಷ್ಟೇ ಆಗಿದ್ದು. ಏನೋ ಹೇಳ್ತಾರಲ್ಲ, ಕಳ್ಕೊಂಡಿದ್ದೀನಿ ಅಂದರೆ ಭಗವಂತ ದುಪ್ಪಟ್ಟು ಅನುಗ್ರಹ ಕೊಡ್ತಾರೆ, ಎರಡರಷ್ಟು ಅನುಗ್ರಹನ ಖಂಡಿತ ಕೊಡ್ತಾರೆ ಅನ್ನೋದು ಸತ್ಯ. ಅದಾದಮೇಲೆ ನಾನು ಇನ್ನೊಂದು ಚಾನಲ್ಲು, ಈ ಚಾನಲ್ನ ನಾನು ನವಂಬರ್ 3ನೇ ತಾರೀಕು ನಾನು ಕ್ರಿಯೇಟ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆಯಿತು, ಈಗ 2 ತಿಂಗಳಾಯಿತು. 2 ತಿಂಗಳಲ್ಲೇ ನನಗೆ ಎಲ್ಲನೂ ಕೊಡ್ತಾ ಇದೆ ನೋಡಿ. ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ತುಂಬ ಜನಕ್ಕೆ ರೀಚ್ ಆಗ್ತಾ ಇದೆ, ಸಬ್ಸ್ಕ್ರೈಬರು ಹಂಗೆ ಬರ್ತಾ ಇದ್ದಾರೆ. ದಿಢೀರ್ ಅಂತೇಳಿ 10,000 20,000 ಆಗಲಿ ಅಂತ ನಾನು ಕೇಳೋದಿಲ್ಲ, ಹಂತ ಹಂತವಾಗಿ ಹೋಗಬೇಕು. ಸ್ಪೀಡಾಗಿ ಹೋದರೆ ಸ್ಪೀಡಾಗಿ ಕೆಳಗೆ ಬೀಳ್ತೀವಿ ಅಂತ ಗೊತ್ತಿದೆ. ಹಂತ ಹಂತವಾಗಿ ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಕಂಡಾಗ ಅದು ಶಾಶ್ವತವಾಗಿ ನಮ್ಮ ಜೊತೆ ಉಳ್ಕೊಳ್ಳುತ್ತೆ. ಹೇಳ್ಕೋಬೇಕು ಅಂದರೆ ಒಂದು ತಿಂಗಳಲ್ಲೇ ನನಗೆ 4,000 ಅವರ್ಸ್ ನನ್ನ ಚಾನಲ್ ವಿಡಿಯೋ ಓಡಿದೆ. 1K subscriber ಆಯಿತು. ಈಗ 15 ದಿನ 20 ದಿನದ ಹಿಂದೆಯೇ ಮಾನಿಟೈಸನ್ನು ಕೂಡ ಆನ್ ಆಯಿತು. ಡಾಲರು ಕೂಡ ಸದ್ಯದಲ್ಲೇ ನಾನು ಪೇಮೆಂಟು ಕೂಡ ತಗೊಳ್ತಾ ಇದ್ದೀನಿ. ಅದೆಲ್ಲ ಭಗವಂತನ ಇಚ್ಛೆಯಿಂದನೇ ಸಾಧ್ಯ. ಕಳ್ಕೊಂಡಿದ್ದೀವಿ ಅಂತಲ್ಲ, ಭಗವಂತ ಏನೋ ಒಂದು ಕೊಡ್ತಾರೆ ಅಲ್ಲಿ ಅಂತ ಹೇಳಿ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ. ವಿತ್ ಪ್ರೂಫ್ ಒಂದಿಗೆ ಪೇಮೆಂಟು ಸದ್ಯದಲ್ಲೇ ತಗೊಳ್ತೀನಿ, ಅದನ್ನು ನಿಮ್ಮ ಮುಂದೆ ನಾನು ತೋರಿಸ್ತೀನಿ. ಇಷ್ಟೆಲ್ಲ ಸಿಕ್ಕಿರೋದು ಭಗವಂತನ ಹೇಗೆ ನಾನು ಭಗವಂತನ ಮೊರೆ ಅಂತೀನೋ, ಅವ್ರ ಪಾದದ ಸಾಕ್ಷಿಗೆ ಅಂತ ಹೇಳ್ತೀನೋ, ನಿಮ್ಮೆಲ್ಲರ ಪ್ರೀತಿನೂ ಸಹ ಅಷ್ಟೇ ಆಶೀರ್ವಾದ ಮಾಡಿದ್ದೀರಿ, ಹರ್ಸಿದ್ದೀರಿ ಪ್ರೀತಿಯಿಂದ. ನಿಮ್ಮ ಪ್ರೀತಿಯ ಸಪೋರ್ಟ್ ಇದೆಯಲ್ಲ, ನಿಜವಾಗ್ಲೂ ಅದನ್ನು ಮರೆಯೋದಕ್ಕಾಗಲ್ಲ. ಮೊನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ಆ ವಿಡಿಯೋಯಿಂದ ಎಷ್ಟು ಡಾಲರ್ ಸಂಪಾದನೆ ಮಾಡ್ತು ಅಂತ ಹೇಳ್ತೀನಿ, ನಿಮ್ಗೆ ತಿಳಿಸ್ತೀನಿ ನಾನು ಅಲ್ವಾ. ಪ್ರತಿಯೊಂದು ಡೈಲಿ ಬ್ಲಾಗಲ್ಲಿ ಹೇಳ್ಕೊಳ್ತೀವಿ ಅಂದಾಗ ಇವೆಲ್ಲ ಕೂಡ ನಿಮ್ಮ ಮುಂದೆ ನಾನು ಶೇರ್ ಖಂಡಿತ ಮಾಡ್ಕೊಳ್ತೀನಿ. ಒಂದು ನಿಮಿಷ ಇರಿ.
ಯೂಟ್ಯೂಬು ಡಾಲರ್ ಗಂಟ ಬಂದುಬಿಟ್ಟೆ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ತೀನಿ. ನಮ್ಮ ಮನೆಯವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ತಂಗಿ ಒತ್ತಾಯದ ಮೇಲೆ ನನ್ನ ಚಾನಲ್ನ ಕ್ರಿಯೇಟ್ ಮಾಡಿದ್ದಂಥದ್ದು ಆ ಚಾನಲ್ನ. ಈಗ 2 ತಿಂಗಳಿಂದೆ ನಾನು ಏನು 4 ವರ್ಷದ ಹಿಂದೆ ಹೇಳಿದ್ನಲ್ಲ, ನನಗೆ ಯೂಟ್ಯೂಬ್ ಅಂದರೆ ಗೊತ್ತಿಲ್ಲ ಅಂತ ಹೇಳಿದೆ. ಚಾನಲ್ನ ನನ್ನ ಚಿಕ್ಕ ಮಗ ಕ್ರಿಯೇಟ್ ಮಾಡಿಕೊಡೋದು, ಎಡಿಟ್ ಮಾಡೋದು ಸಹ ನನಗೆ ಗೊತ್ತಿರಲಿಲ್ಲ. ಎಲ್ಲ ರೆಡಿ ಮಾಡೋದು ನನ್ನ ಮಗ ಹೇಳ್ಕೊಡ್ತಾ ಇದ್ದ. ಚಿಕ್ಕ ಮಗ ಅಮೋಘ್ ಹೇಳ್ಕೊಡ್ತಾ ಇದ್ದ. ಮಧ್ಯೆ ಆ ಚಾನಲು ಕೂಡ ಏನೋ ಒಂದು ವಿಷಯವಾಗಿ ಹೈಡ್ ಆಗುತ್ತೆ, ಅದನ್ನು ತುಂಬ ಎಫರ್ಟ್ ಹಾಕಿ ಮತ್ತೆ ಆ ಚಾನಲ್ನ ತಗೊಳ್ತೀವಿ. ಹೀಗೆ ಹಂತಹಂತವಾಗಿ ಬರ್ತೀನಿ ನಾನು. ಪ್ರತಿ ಒಂದಿಷ್ಟು ಜನನ ಸಂಪಾದನೆ ಮಾಡ್ತೀನಿ ಅಂದರೆ ಅದು ಸುಲಭವಾಗಿ ಬಂದಿದ್ದಲ್ಲ. ಈಗೆಲ್ಲ ಸುಮ್ಮನೆ ಫೇಕ್ ಸಬ್ಸ್ಕ್ರೈಬರ್ನ ತಗೊಳ್ತೀವಿ, ವಾಚಿಂಗ್ ಟೈಮ್ ಕೊಡ್ತೀವಿ, ಅವೆಲ್ಲ ಸುಳ್ಳು, ಅವೆಲ್ಲ ಖಂಡಿತ ಸುಳ್ಳು. ನಿಮ್ಮ ಕಂಟೆಂಟ್ ಚೆನ್ನಾಗಿದ್ದರೆ, ನೀವೇನೋ ಒಂದು ಮೋಟಿವೇಟ್ ಕೊಡ್ತಾ ಇದ್ದೀರಿ, 4 ಜನಕ್ಕೆ ನಿಮ್ಮ ವಿಡಿಯೋದಿಂದ ಏನೋ ಒಂದು ಹೆಲ್ಪ್ ಆಗ್ತಾ ಇದೆ, ಏನೋ ನಿಮ್ಮ ಹತ್ರ ಕಲಿತಾ ಇದ್ದಾರೆ, ಇಲ್ಲ ನಿಮ್ಮ ಡೈಲಿ ಬ್ಲಾಗ್ ವಿಡಿಯೋನ ನೋಡಿ ಎಷ್ಟೋ ಜನ ಖುಷಿ ಪಡ್ತಾರೆ, ನಮ್ಮ ಲೈಫ್ ಸ್ಟೈಲನ್ನು ನೋಡಿ ಎಷ್ಟೋ ಜನ ವಿಡಿಯೋನ ಪ್ರತಿನಿತ್ಯ ನೋಡೋದಕ್ಕೆ ಇಷ್ಟಪಡ್ತಾರೆ ಅಂತ ಇದ್ದರೆ ಯಾರೂ ಸಪೋರ್ಟ್ ಬೇಡ. ನೀವು ಹಾಕೋ ಕಂಟೆಂಟ್ ಇದೆಯಲ್ಲ, ನೀವು ಕ್ರಿಯೇಟ್ ಮಾಡ್ತೀರಲ್ಲ ಕಂಟೆಂಟ್, ಅದೇ ಬಹಳ ಮುಖ್ಯವಾದದ್ದು. ಆದ್ದರಿಂದ ಯಾರು ಕೂಡ ದುಡ್ಡು ಕೊಟ್ಟು ಸಬ್ಸ್ಕ್ರೈಬನ್ನ ತಗೊಳ್ತೀವಿ, ವಾಚಿಂಗ್ ಅವರ್ ಕೊಡ್ತೀವಿ ಅನ್ನೋದೆಲ್ಲ ನನ್ನ ಪ್ರಕಾರ ಅದು ಸಾಧ್ಯ ಇಲ್ಲ ಅಂತ ಹೇಳ್ತೀನಿ ನಾನು. ಆದ್ದರಿಂದ ನಮ್ಮ ಶ್ರಮ, ಎಫರ್ಟು, ಭಗವಂತನ ಅನುಗ್ರಹ, ಅದೃಷ್ಟ ಅನ್ನೋದು ಕೂಡ ಬಹಳ ಮುಖ್ಯ ಅಂತ ನಾನು ಹೇಳ್ಕೊಳ್ತೀನಿ. 2 ತಿಂಗಳಲ್ಲಿ ಈ ನಿಮ್ಮ ಚಾನಲ್ SARITHA SANNIDI VLOGS ಶುರು ಮಾಡಿ 2 ತಿಂಗಳಾಯಿತು. 2 ತಿಂಗಳಲ್ಲಿ ಎಲ್ಲ ಕೂಡ ಕೊಟ್ಟಿದೆ ನನಗೆ. ನೋಡಿ, ಆಲ್ರೆಡಿ ಹೆಸರು ಸಹ ಕೊಟ್ಟಿದೆ. ನನ್ನ ಸಣ್ಣ ಉದ್ಯಮಕ್ಕೆ ನಾನೇನೋ ಒಂದು ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರ್ ಮಾಡ್ತಾಯಿದ್ದೀನಿ, ಮಂಜಿಷ್ಟ ಸೋಪ್ ಮಾಡ್ತಾಯಿದ್ದೀನಿ, ಜೊತೆಗೆ ಗ್ಲೋಯಿಂಗ್ ಆಯಿಲು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ನಿಮ್ಮ ಚಾನಲ್ ಮೂಲಕ ನನಗೆ ಫೋನ್ ಕರೆಗಳು ಬಂದು ಎಷ್ಟೋ ಜನ ಆರ್ಡರ್ ಪ್ಲೇಸ್ ಮಾಡ್ಕೊಳ್ತಾ ಇದ್ದೀರಿ. ಇನ್ಸ್ಟಾಗ್ರಾಮಲ್ಲೂ ಸಹ ಯಾರು ನನ್ನ ಇನ್ಸ್ಟಾಗ್ರಾಮ್ಗೆ ಇನ್ನೂ ಬಂದಿಲ್ಲ, SARITHA SANNIDI 6611 ನನ್ನ ID ಇದೆ, ಅಲ್ಲೂ ಕೂಡ ಬನ್ನಿ. ಅಲ್ಲೂ ಕೂಡ ನನಗೆ ತುಂಬ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಿದ್ದೀರಿ ನೀವೆಲ್ಲರೂ ಸಹ. ಹಿಂಗಿತ್ತು ನನ್ನ ಯೂಟ್ಯೂಬ್ ಜರ್ನಿ. ನಾನೆಲ್ಲೂ ಹೊಡೆತಗಳು ಬಿದ್ದಿದ್ರೆ ಏನೋ ಒಂದು ನೋವಾಗಿದೆ, ಹೌದು, ನಾನು ಕುಸ್ತಿಲ್ಲ ಮಾನಸಿಕವಾಗಿ. ನಾನು ಯಾವಾಗ ದುರ್ಬಲ ಆದ್ನೋ ಆ ಸಂದರ್ಭದಲ್ಲೂ ಕೂಡ ಯೂಟ್ಯೂಬ್ ಅನ್ನೋದು ನನ್ನನ್ನು ಒಂದು ಕುಟುಂಬವಾಗಿ ನನಗೆ ಒಂದು ಸಾಂತ್ವನ ಹೇಳಿದ ರೀತಿ ಆಗಲಿ, ನನ್ನ ಜೊತೆ ನಾವಿದ್ದೀವಿ ಅಕ್ಕ ಅಂತ ಹೇಳಿದ ರೀತಿ ಆಗಲಿ ಒಂದು ಸ್ಟ್ರಾಂಗ್ ಮಾಡಿದೆ ನಿಜವಾಗ್ಲೂ ಸಹ.
ಸೋಷಿಯಲ್ ಮೀಡಿಯಾನ ನಾವು ಹೇಗೆ ತಗೊಳ್ತೀವೋ ಹಾಗೆ ಒಳ್ಳೇದು ಮಾಡಿದರೆ ಒಳ್ಳೆಯದೇ, ನೀವು ಕೆಟ್ಟ ಲೈನ್ಗೆ ಹೋದರೆ ಅದು ಕೆಟ್ಟದೇ ಆಗುತ್ತೆ. ಆದ್ದರಿಂದ ಉಪಯೋಗಿಸ್ಕೊಳ್ಳೋದು ತುಂಬ, ಯಾಕೆಂದರೆ ಸೋಷಿಯಲ್ ಮೀಡಿಯಾ ತುಂಬ ರೀಚ್ ಆಗ್ತಾ ಇರೋದ್ರಿಂದ ಅದನ್ನು ಒಳ್ಳೆ ರೀತೀಲಿ ತಗೊಳ್ಳೋಣ. ನಾವು ಒಳ್ಳೆ ರೀತೀಲಿ ತಗೊಂಡು ಒಳ್ಳೆಯದನ್ನೇ ನಾವು ಅಪ್ಲೋಡ್ ಮಾಡ್ತಾ ಹೋದರೆ ನಿಜವಾಗ್ಲೂ ನಮಗೂ ಒಳ್ಳೆಯದಾಗುತ್ತೆ. ಸೋಷಿಯಲ್ ಅಂದರೆ ಸಮಾಜಕ್ಕೇನು ನಾವು ಕೂಡ ಏನೋ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಒಳ್ಳೆಯದನ್ನು ಹೇಳಲ್ವಾ, ನಮ್ಮ ಕೈಲಿ ಏನು ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಒಳ್ಳೆಯದನ್ನು ಬಯಸೋಣ. ಹಿಂಗಿದ್ದಾಗ ನಿಜವಾಗ್ಲೂ ನಮ್ಗೆ ಒಳ್ಳೆಯದೇ ಆಗುತ್ತೆ. ಆದರೆ ಇಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ, ಯಾವ ಮನುಷ್ಯರು ಕೂಡ ಶಾಶ್ವತ ಅಲ್ಲ. ನಾವು ತುಂಬ ಸಣ್ಣ ಆಗ್ಬಿಟ್ಟು ಸಣ್ಣ ಆಗಿ ನಾವು ಚಿಕ್ಕೋರಂಗೆ ಕಾಣಿಸಿದ್ರು ಕೂಡ ಪ್ರಕೃತಿ ಮುಂದೆ ನಮ್ಗೆ ವಯಸ್ಸಾಗಿದೆ ಅಲ್ವಾ. ಈಗ ನಮಗೆ ಒಂದು 70 ವರ್ಷ ಅಂದ್ಕೊಳ್ಳಿ, ತುಂಬ ಡಯಟ್ ಮಾಡಿ ತುಂಬ ಹೆಲ್ತಿ ಫುಡ್ಗಳನ್ನ ತಗೊಂಡು ನೀವು ಸ್ಲಿಮ್ ಆಗಿ ತುಂಬ ಚಿಕ್ಕೋರಂಗೆ ಕಾಣಿಸಿದ್ರೆ ವಯಸ್ಸು ಚಿಕ್ಕದಾಗುತ್ತಾ? ಒರ್ಜಿನಲ್ ವಯಸ್ಸು ನಿಮ್ಗೆ ಹೇಗಿದೆಯೋ ಅದು ಮುಖದಲ್ಲೆಲ್ಲೋ ಒಂದು ಕಡೆ ಕಾಣಿಸೇ ಕಾಣಿಸುತ್ತೆ ನಿಮ್ಗೊಂದು 70 ವಯಸ್ಸಾಗಿದೆ ಅಂತ ಹೇಳಿ. ಅದನ್ನು ಮರೆ ಮಾಚೋದಕ್ಕಾಗಲ್ಲ. ವಯಸ್ಸಿಗೆ ತಕ್ಕಂತೆ ನಮ್ಮ ನಡವಳಿಕೆ, ನಮ್ಮ ಸಂಸ್ಕಾರ ಇದ್ದಾಗ ಭಗವಂತನೇ ಯಶಸ್ಸನ್ನು ಕೊಡ್ತಾರೆ. ಅಲ್ಲಿ ಒಳ್ಳೆ ಹಾದಿನ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇವತ್ತು ನಾನು ಸಿಂಗಲ್ ಪೇರೆಂಟು, ನಾನು ಎಲ್ಲೂ ಕೂಡ ಕೆಲಸಕ್ಕೆ ಹೋಗಿ ಅಭ್ಯಾಸ ಇಲ್ಲ, ಹೋಗೋ ರೂಢಿನೂ ಇಲ್ಲ. ನನಗೆಲ್ಲ ಕೂಡ ಕೊಡ್ತಾ ಇದೆ ಅಂದಾಗ ನಿಜವಾಗ್ಲೂ ಅದನ್ನು ನಾವು ಒಳ್ಳೇದಾಗಿ ತೊಗೊಂಡಿದ್ದೀವಿ, ಒಳ್ಳೆ ರೂಟಲ್ಲೇ ಹೋಗ್ತೀವಿ ಅನ್ನೋದು. ಇದಕ್ಕೆಲ್ಲ ಮುಖ್ಯವಾಗಿ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೀತಿಯಿಂದನೇ ಸಾಧ್ಯ ಆಗಿದ್ದು. ಯೂಟ್ಯೂಬ್ ಅನ್ನೋ ಜರ್ನಿ ತುಂಬ ಖುಷಿ ಕೊಟ್ಟಿದೆ ನನಗೆ. ಹೇಗೆ ಅಂತ ಹೇಳಿದ್ರೆ, ಕೆಲಸ ಎಲ್ಲ ಮಾಡಾದ್ಮೇಲೆ ಕೈಲಿ ಇಟ್ಕೊಂಡ್ರೆ ನಾನು ಹೋಗೋದೇ ಸೀದಾ ಯೂಟ್ಯೂಬ್ಗೆನೆ, ಅದನ್ನು ಬಿಟ್ಟಿರೋದಕ್ಕಾಗಲ್ಲ. ಒಂದು ಮನೆ ಥರ, ಒಂದು ಕುಟುಂಬದ ಥರ ನನಗೆ ಯೂಟ್ಯೂಬ್ ಅನ್ನೋದು ಅಂತ ನನ್ನ ಭಾವನೆ. ತುಂಬ ಹೆಣ್ಮಕ್ಳು ನನ್ನ ಜೊತೆ, ತುಂಬ ಹೆಣ್ಮಕ್ಳು ಬಳಗ ನನ್ನ ಜೊತೆ ಇದ್ದೀರಿ, ಅದೆಷ್ಟು ಸಂತೋಷ ಆಗುತ್ತೆ. ನೀವು ಹಾಕೋ ಪ್ರತಿ ಒಂದು ಕಮೆಂಟು ನನಗೆ ಎಷ್ಟು ಸಂತೋಷ ಕೊಡುತ್ತೆ ಅಂದರೆ ತುಂಬ ಸ್ಟ್ರಾಂಗ್ ಆಗ್ತೀನಿ ನೋಡ್ತಾ, ತುಂಬ ಸ್ಟ್ರಾಂಗ್ ಆಗ್ತೀನಿ. ಪ್ರತಿಯೊಬ್ಬರಿಗೂ ಹೇಳೋದು, ನಮ್ಮ ಕೈಲಿ ಏನಾದರೂ ಒಂದು ಮಾಡ್ಬೋದು, ಖಂಡಿತ ಮಾಡ್ಬೋದು. ಎಲ್ರಿಗೂ ಭಗವಂತ ಏನೋ ಒಂದು ಶಕ್ತಿನ ಕೊಟ್ಟಿರ್ತಾನೆ, ನಿಜವಾಗ್ಲೂ ಸಹ ಒಂದು ಶಕ್ತಿನ ಕೊಟ್ಟಿರ್ತಾರೆ. ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡ್ರೆ ಒಂದು ಬದುಕು, ನಾವಿರೋ ಮನುಷ್ಯರಲ್ಲಿ ಯಾರೂ ಶಾಶ್ವತ ಅಲ್ಲ. ನಾವು ಎಷ್ಟು ವರ್ಷಗಳಿರ್ತೀವೋ ಆ ಇರುವಂಥ ಸಂದರ್ಭದಲ್ಲಿ ಒಂದು ಸಾರ್ಥಕವಾದ ಬದುಕನ್ನು ನಾವು ಅನುಸರಿಸಿದ್ರೆ ನಮ್ಮ ದೇಹ ಮಣ್ಣಲ್ಲಾದರೂ ಕೂಡ ಹೆಸರು ಉಳ್ಕೊಳ್ತೆ. ಎಷ್ಟೋ ಜನ ಮನುಷ್ಯರ ಮನಸ್ಸಿನಲ್ಲಿ ನಮ್ಮ ಹೆಸರು ನಮ್ಮನ್ನು ನೆನಪು ಮಾಡ್ಕೊಳ್ತಾರೆ, ಏನಂತೀರಿ ಅಲ್ವಾ? ಆದ್ದರಿಂದ ಯೂಟ್ಯೂಬ್ ಜರ್ನಿ ತುಂಬ ತುಂಬಾ ತುಂಬಾ ನನಗೆ ಯಶಸ್ಸನ್ನು ಕೊಟ್ಟಿದೆ, ಪ್ರೀತಿ ಕೊಟ್ಟಿದೆ ಅಂತ ನಾನು ಹೇಳ್ಕೊಳ್ತೀನಿ ಸ್ನೇಹಿತರೆ. ಅದರಲ್ಲೂ SARITHA SANNIDI VLOGS ಇದೆಯಲ್ಲ, ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಒಂದು 70-76 ಸಾವಿರ ಜನನ ಇದ್ದಂಥ ಚಾನಲ್ನ ಕಳ್ಕೊಂಡೆ ಅಂತಂದಾಗ ನನಗೆ ಧೈರ್ಯ ಕೊಟ್ಟಂಥದ್ದು ಏನೋ ಭಗವಂತ ಎರಡರಷ್ಟು ನೀನು ಕೊಡೋದಕ್ಕೆ ಆ ಥರ ಆಗಿದೆ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಒಂದು ಸಂದೇಶ ನನಗೆ ರವಾನೆ ಆದಂಗಿತ್ತು. ನಿಜ, ನನಗೆ ಅಲ್ಲಿ ವ್ಯೂಸ್ ತುಂಬ ಕಡಿಮೆ ಆಗ್ತಾಯಿತ್ತು ಬರ್ತಾ ಬರ್ತಾ, ಈ ಕಾಪಿ ರೈಟ್ಸ್ ಎಲ್ಲ ಬಿದ್ದಿತ್ತು ನೋಡಿ, ಅದಕ್ಕೇನೋ ಅಂದ್ಕೊಳ್ತೀನಿ. ಇವತ್ತು ನೋಡಿ ಕಡಿಮೆ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ಒಳ್ಳೆ ವ್ಯೂಸ್ ಬರ್ತಾ ಇದೆ. ನಿಜ ಹೇಳಬೇಕು ಅಂದರೆ ಒಂದು ತಿಂಗಳಿಗೆ 4000 ಅವರ್ಸು ವಾಚಿಂಗ್ ಅವರ್ ಕಂಪ್ಲೀಟ್ ಆಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ. ಕೆಲವರು ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗದೇ ಇನ್ನೂ ಕೂಡ ಲೈವ್ ಕಾರ್ಯಕ್ರಮಗಳು ಮಾಡ್ತಾರೆ, ವೀಡಿಯೋಗಳನ್ನ ಲೆಂತಿ ಮಾಡಿ ಒಂದು ಏನೋ ಒಂದು ವೀಡಿಯೋ ವಾಚಿಂಗ್ ಅವರ್ ತಗೋಬೇಕು ಅಂತ ಕಷ್ಟಪಡ್ತಾರೆ. ನನಗೆ ಒಂದು ತಿಂಗಳೊಳಗಡೆ ಎಲ್ಲ ಸಹ ಆಯಿತು. ಆದರೆ ನನ್ನ ವೀಡಿಯೋಗಳು ಒಂದು ಸ್ವಲ್ಪ ಲೆಂತಿ ಇರುತ್ತೆ. ಯಾವಾಗಲೂ ನಾನು 20 ನಿಮಿಷದ ಒಳಗೆ ವೀಡಿಯೋಗಳು ಹಾಕಿದ್ದೇ ಇಲ್ಲ. ಯಾಕೆಂದರೆ ಏನಾದರೂ ಮಾತಾಡ್ತೀನಿ ಇಲ್ಲ ಒಂದು ಏನೋ ತೋರಿಸ್ತೀನಿ ಅಂದರೆ ಒಂದು ವೀಡಿಯೋ ಒಂದಿಷ್ಟು ಲೆಂತಿನೇ ಇರುತ್ತೆ ನನಗೆ. ಆದ್ದರಿಂದ ನಿಮ್ಮೆಲ್ಲರ ಸಪೋರ್ಟಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು ಅಂತ ಹೇಳ್ಕೊಳ್ತೀನಿ. ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ. ಖಂಡಿತ ಮುಂದೆ ಹೋಗ್ತಾ ಒಳ್ಳೊಳ್ಳೆ ಕಂಟೆಂಟ್ ನಿಮಗೆ ತರಬೇಕು, ನಿಮ್ಮ ಮುಂದೆ ತೋರಿಸ್ಕೋಬೇಕು ಅನ್ನೋದು ತುಂಬಾ ಒಂದು ಗುರಿನ ಇಟ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಪರ್ಸ್ನಲ್ ಕೆಲಸವಾಗಿ ತುಂಬ ಓಡಾಡ್ತಾ ಇದ್ದೀನಿ. ಕೋರ್ಟು ಅಂತ ಹೇಳಿದೆ, ಕೋರ್ಟ್ ವಿಷಯದಾಗಿ ನಾನು 2 ತಿಂಗಳಿಂದ ಸತತವಾಗಿ ಓಡಾಡ್ತಾ ಇದ್ದೀನಿ. ನಾನು ಓಡಾಡಿಲ್ಲ ಅಂದರೆ ಅದು ಎಲ್ಲಿ ತಲೆ ಇರುತ್ತೆ. ಓಡಾಡ್ತಾ ಇರೋದಕ್ಕೆ ಪ್ರೋಸೆಸ್ ಮುಂದುವರಿತಾ ಇದೆ, ಸ್ವಲ್ಪ ನಿಧಾನ ಆಗ್ತಾ ಇದೆ, ಆದರೆ ಮುಂದುವರಿತಾ ಇದೆ. ಯಶಸ್ಸು ಸಿಗೋ ಹಂತಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಳ್ತೀನಿ. ಇವತ್ತಿನ ಡೈಲಿ ಬ್ಲಾಗ್ ವಿಡಿಯೋದಲ್ಲಿ ಈ ಕಂಟೆಂಟ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಕೇಳಿದ್ರಿ, ಅದಕ್ಕೋಸ್ಕರ ಇವತ್ತು ಈ ಮಾತುಕತೆನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಸಂತೋಷದ ವಿಷಯ ಅಂತ ನಾನು ಹೆಮ್ಮೆ ಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳಬೇಕು. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಇನ್ನೂ ಹೆಚ್ಚಿಗೆ ನನಗೆ ಬೇಕು ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಆಯಿತಾ? ಇವತ್ತಿನ ಈ ಡೈಲಿ ಬ್ಲಾಗ್ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಾ ಇದೆ ಅನ್ನೋದಾದರೆ ಲೈಕ್ಗಳನ್ನ ನೋಡ್ತೀನಿ ನಾನು. ಹೆಚ್ಚು ಲೈಕ್ ಕೊಡಿ. ಕೆಲವರು ಲೈಕ್ ಕೊಡೋಕೆ ಗೊತ್ತಾಗಲ್ಲ ಅಂದರೆ ಅಲ್ಲಿ ಲೈಕ್ ಬಟನ್ ಇರುತ್ತೆ, ಲೈಕನ್ನ ಕೊಡಿ. ಲೈಕ್ ಕೊಟ್ಟಾಗ ನನಗೆ ನೆಕ್ಸ್ಟ್ ವಿಡಿಯೋ ತರೋದಕ್ಕೆ ನನಗೆ ಇನ್ನೂ ಖುಷಿ ಅನಿಸುತ್ತೆ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಹೀಗೆ SARITHA SANNIDI VLOGS ಚಾನಲಲ್ಲೂ ಮುಂದುವರಿಸಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.